ಇಡೀ ಸಮಾಜವನ್ನು ಒಡಿಲಿಕ್ಕೆ ಕೊಟ್ಟಿದ್ದೀರಾ ಸನ್ಮಾನ್ಯ ಸಿದ್ದರಾಮಯ್ಯನವರೇ. ಹಿಂದೂ ಸಮಾಜವನ್ನೇ ಒಡೆಯ ಕೊಟ್ಟಿದ್ದಾರೆ. ಪ್ರತಿಯೊಂದು ಜಾತಿಗೂ ಕ್ರಿಶ್ಚಿಯನನ್ನು ಟ್ಯಾಗ್ ಮಾಡಿದ್ದಾರೆ. ಪ್ರತಿಯೊಂದು ಜಾತಿಗೂ ಕ್ರಿಶ್ಚಿಯನನ್ನು ಟ್ಯಾಗ್ ಮಾಡಿದ್ದಾರೆ. ಸೋನಿಯಾ ಗಾಂಧಿಯವರನ್ನು ಮೆಚ್ಚಿಸಲಿಕ್ಕೆ ಆದಿ ಆಂಧ್ರ ಕ್ರೈಸ್ತರು, ಆದಿ ದ್ರವಿಡ ಕ್ರೈಸ್ತರು, ಆದಿ ಕರ್ನಾಟಕ ಕ್ರೈಸ್ತರು, ಮಾದಿಗ ಕ್ರೈಸ್ತರು, ಚಲವಾದಿ ಕ್ರೈಸ್ತರು, ಯಾನ್ ಕ್ರೈಸ್ತರು, ಬ್ರಾಹ್ಮಣ ಕ್ರೈಸ್ತರು, ಲಿಂಗಾಯತ ಕ್ರೈಸ್ತರು, ಬಲಜಿಗ ಕ್ರೈಸ್ತರು, ಒಕ್ಕಲಿಗ ಕ್ರೈಸ್ತರು. ಕರ್ನಾಟಕವನ್ನು ಹಿಂದೂ ಸಮಾಜನ ಒಡಿಲಿಕ್ಕೆ ಮತ್ತು ಯಾವುದೋ ನಿಮ್ಮ ದಾರಿ ಸಿಗಲಿಲ್ವ ರಾಜ್ಯದ ಮುಖ್ಯಮಂತ್ರಿಗಳೇ? ಅಲ್ಲ, ಯಾರು ನೋಟ್ ಮಾಡ್ತಾರೆ ಇದನ್ನು? ಯಾರ ಕಮಿಷನರ್, ಯಾರ ಅಧಿಕಾರಿಗಳು ಈ ನೋಟನ್ನು ಕ್ಯಾಬಿನೆಟ್ ಹೆಂಗೆ ಒಪ್ಕೊಳ್ತಾರೆ? ಅನಾಗರಿಕ ಮುಖ್ಯಮಂತ್ರಿ ಅಂತ ವರ್ತನೆಯನ್ನು ಮಾಡಿ, ಅನಾಗರಿಕ ಮುಖ್ಯಮಂತ್ರಿ, ಸಾಮಾಜಿಕ ನ್ಯಾಯ ಬದ್ಧತೆ ಇಲ್ಲದಂಥ ಈ ರಾಜ್ಯದ ಮುಖ್ಯಮಂತ್ರಿ ಪಾಲಿಗೆ ಬಂದದ್ದು ಪಂಚಾಮೃತ ಅಂತೇಳಿ ಒಳ ಮೀಸಲಾತಿ ಸಮಾಜಕ್ಕೆ ಎಲ್ಲಷ್ಟಾದ್ರೂ ಒಳ್ಳೇದಾಗ್ತದೆ ದಿಕ್ಕಿನಲ್ಲಿ ಇದ್ದಾಗ ಮತ್ತೊಂದು ವರ್ಗ ಏನೇನೋ ಪ್ರತಿಭಟನೆ ಮಾಡಿದೆ. ಅವರ ಮೀಸಲಾತಿಯನ್ನು ಪಡೀಲಿಕ್ಕೆ ಮಾದಿಗರ ವಿರೋಧ ಇಲ್ಲ, ಬಲಗೈಯವರು ಛಲವಾದಿಗಳ ಮೀಸಲಾತಿ ನಮ್ಮ ವಿರೋಧ ಇಲ್ಲ. ಆದರೆ ನಮ್ಮ ಬಗ್ಗೆ ಅವಹೇಳನೆ ಮಾಡೋದನ್ನು ನಿಲ್ಲಿಸ್ಬೇಕಂತ ಒತ್ತಾಯವನ್ನು ಎಲ್ಲ ಸಮಾಜಗಳಿಗೂ ಮಾಡ್ತೇನೆ ತಮ್ಮ ಮುಖಾಂತರ. ಇಷ್ಟೆಲ್ಲ ಆದಮೇಲೆ ಸಹ ಮತ್ತೊಂದು ಸಮಸ್ಯೆ ಈ ರಾಜ್ಯದಲ್ಲಿ ಮಾಡೋಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ಹೊರಟಿದ್ದಾರೆ. ಹಿಂದುಳಿದ ವರ್ಗ ಆಯೋಗದಿಂದ ಒಂದು ಸರ್ವೆ ಆಗಿತ್ತು, ಕಾಂತರಾಜ್ ವರದಿಯಿಂದ 180 ಕೋಟಿ ಖರ್ಚು ಮಾಡಿದ್ದರು. ಮತ್ತೆ ಸರ್ವೆ ಆಗಬೇಕು. ತಾವೇನು ಶಾಶ್ವತ SC ಆಯೋಗವನ್ನು ಒಂದು ಮಾಡಿದ್ದೀರಾ, ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಾ. ಕಾಲ ಕಾಲಕ್ಕೆ ಈ ರಾಜ್ಯದಲ್ಲಾಗುವಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡುವ ಜವಾಬ್ದಾರಿ SC ಶಾಶ್ವತ ಆಯೋಗಕ್ಕಿದೆ. ಅದು ವರದಿ ಬರೋಕ್ಕೆ ಮೊದಲೇ ಕರ್ನಾಟಕ ರಾಜ್ಯದಲ್ಲಿ ತಾವೇನು ಕಾಂತರಾಜ್ ಅವರಿಗೆ 180 ಕೋಟಿ ಖರ್ಚು ಮಾಡಿದ್ರಿ, ಮತ್ತು ನಾಗಮೋಹನ್ ದಾಸ್ ಅವರಿಗೆ 110 ಕೋಟಿಯನ್ನು ಖರ್ಚು ಮಾಡಿದ್ರಿ. ಇದೆಲ್ಲನೂ ವೆಚ್ಚ ಮಾಡಿದ ನಂತರ ಈ ರಾಜ್ಯದ ಬಡ್ಜೆಟನ್ನು ಪ್ಲ್ಯಾನಿಂಗ್ ಕಮಿಷನ್ ವಿರುದ್ಧವಾಗಿ ವೆಚ್ಚ ಮಾಡ್ತಾ ಮಾಡ್ತಾ ತಾವೇನು 22ನೇ ತಾರೀಕು ಮತ್ತೊಂದು ಸರ್ವೆ ಮಾಡೋಕೆ ಕೊಟ್ಟಿದ್ದೀರಾ, ಇಡೀ ಸಮಾಜವನ್ನು ಒಡಿಲಿಕ್ಕೆ ಕೊಟ್ಟಿದ್ದೀರಾ ಸನ್ಮಾನ್ಯ ಸಿದ್ದರಾಮಯ್ಯನವರೇ. ಇಡೀ ಸಮಾಜವನ್ನು, ಹಿಂದೂ ಸಮಾಜವನ್ನೇ ಒಡೆಯ ಕೊಟ್ಟಿದ್ದಾರೆ. ನಮಗೆ ಬಹುಶಃ ಮೊನ್ನೆ ನಾಗಮೋಹನ್ ದಾಸ್ ಅವರು ವರದಿ ಆದಾಗ ಎಲ್ಲ ಸಮಾಜವು ಜಾಗೃತರಾಗಿದ್ದರು. ಆದರೆ ಇವತ್ತು ತಮ್ಮ 22ನೇ ತಾರೀಕು ಹಿಂದುಳಿದ ಆಯೋಗದಿಂದ ಸರ್ವೆ ಮಾಡಕ್ಕೆ ಕೊಟ್ಟಿದ್ದೇನೆ. ಪ್ರತಿಯೊಂದು ಜಾತಿಗೂ ಕ್ರಿಶ್ಚಿಯನನ್ನು ಟ್ಯಾಗ್ ಮಾಡಿದ್ದಾರೆ. ಸೋನಿಯಾ ಗಾಂಧಿಯವರನ್ನು ಮೆಚ್ಚಿಸಲಿಕ್ಕೆ, ಆದಿ ಆಂಧ್ರ ಕ್ರೈಸ್ತರು, ಆದಿ ದ್ರವಿಡ ಕ್ರೈಸ್ತರು, ಆದಿ ಕರ್ನಾಟಕ ಕ್ರೈಸ್ತರು, ಮಾದಿಗ ಕ್ರೈಸ್ತರು, ಚಲವಾದಿ ಕ್ರೈಸ್ತರು, ಇದೇನಾಗಿದೆ ನಿಮಗೆ?
ಬ್ರಾಹ್ಮಣರು ಲಿಂಗಾಯತರು.
ಪರಿಯಾನ್ ಕ್ರೈಸ್ತರು, ಬ್ರಾಹ್ಮಣ ಕ್ರೈಸ್ತರು, ಲಿಂಗಾಯತ ಕ್ರೈಸ್ತರು, ಬಲಜಿಗ ಕ್ರೈಸ್ತರು, ಒಕ್ಕಲಿಗ ಕ್ರೈಸ್ತರು. ಕರ್ನಾಟಕವನ್ನು ಹಿಂದೂ ಸಮಾಜನ ಒಡಿಲಿಕ್ಕೆ ಮತ್ತು ಯಾವುದೋ ನಿಮ್ಮ ದಾರಿ ಸಿಗಲಿಲ್ವ ರಾಜ್ಯದ ಮುಖ್ಯಮಂತ್ರಿಗಳೇ? ಅಲ್ಲ, ಯಾರು ನೋಟ್ ಮಾಡ್ತಾರೆ ಇದನ್ನು? ಯಾರ ಕಮಿಷನರ್, ಯಾರ ಅಧಿಕಾರಿಗಳು ಈ ನೋಟನ್ನು ಕ್ಯಾಬಿನೆಟ್ ಹೆಂಗೆ ಒಪ್ಕೊಳ್ತಾರೆ? ಇಡೀ ಹಿಂದೂ ಸಮಾಜವನ್ನು, ವಿಶೇಷವಾಗಿ ದಲಿತ ಸಮುದಾಯವನ್ನು ನಾಗಮೋಹನ್ ದಾಸ ವರದಿ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಟ್ಟಿದ್ದೀರಿ. ಮತ್ತೊಮ್ಮೆ ಅದನ್ನು ಗೊಂದಲವನ್ನು ಸೃಷ್ಟಿ ಮಾಡಲಿಕ್ಕೆ ಒಳ ಮೀಸಲಾತಿ ಶಾಶ್ವತವಾಗಿ ಪರಿಹಾರ ಆಗಲೇಬಾರ್ದು. ರಾಜ್ಯದ ಬಡ್ಜೆಟಲ್ಲಿ ಕೆಲವೇ ಗಂಟೆಗಳ ನಂತರ ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿಯ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇರಲಿಲ್ಲ, ಒಳ ಮೀಸಲಾತಿಯ ಬಗ್ಗೆ ಯಾರಿಗೆ ಅರಿವಿರಲಿಲ್ಲ. ಮೀಸಲಾತಿಯಿಂದ ವಂಚಿತರಾಗುವ ಸಮಾಜಕ್ಕೆ ವಿಶೇಷವಾದಂಥ ಮೀಸಲಾತಿಗಳನ್ನು, ಸೌಲಭ್ಯಗಳನ್ನು ಕೊಡುವ ದಿಕ್ಕಿನಲ್ಲಿ ಸುಪ್ರೀಂ ಕೋರ್ಟ್ 24 ಆಗಸ್ಟ್ 1ನೇ ತಾರೀಕು ಕೊಟ್ಟಂಥ ಜಡ್ಜ್ಮೆಂಟ್ ಎಂಪೇರಿಕಲ್ ಡಾಟಾವನ್ನು ಪಡೆದು ಹಿಂದುಳಿದುವಿಕೆಯ ಆಧಾರದ ಮೇಲೆ ಒಳ ಮೀಸಲಾತಿಯನ್ನು ಕೊಡುವಂಥ ಅಧಿಕಾರ ಇಡೀ ದೇಶದ ರಾಜ್ಯಗಳಿಗೆ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟ ನಂತರ ಕರ್ನಾಟಕ ರಾಜ್ಯದಲ್ಲಿ ದಶಕಗಳ ಮಾದಿಗರ ಹೋರಾಟಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳು ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿ, ಆ ಆಯೋಗ ವಿಶೇಷವಾಗಿ ರಚನೆಯಾಗಿದ್ದು ಎಂಪೇರಿಕಲ್ ಡೇಟಾ ಮುಖಾಂತರ ಹಿಂದುಳಿಕೆಯನ್ನು ಒಳ ಮೀಸಲಾತಿ ಯಾವ ರೀತಿ ಕೊಡಬೇಕು, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಗೊಂದಲ ಏಕೆ ಏಡಿ ಆದಿ ಆದಿ ಆಂಧ್ರ ಸಮಸ್ಯೆ, ಹಾವನೂರು ವರದಿ ಇರ್ಬೋದು, ಸದಾಶಿವ ಆಯೋಗದ ವರದಿಯಲ್ಲಿ ಇರ್ಬೋದು, ಆ ಗೊಂದಲಗಳನ್ನು ಪರಿಹಾರ ಮಾಡಲೇಬೇಕಂತೇಳಿ ನಾಗಮೋಹನ್ ದಾಸ್ ಅವರ ಕಮಿಷನನ್ನು, ಆಯೋಗವನ್ನು ರಚನೆಯನ್ನು ಮಾಡಿದ್ದು. ಅದರ ಆಧಾರದ ಮೇಲೆ ಕೊಟ್ಟಂಥ ವರದಿ, ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್, ನಾಗಮೋಹನ್ ದಾಸ್ ಅವ್ರಿಗೂ ಸಹ 100ಕ್ಕೆ 100% ಏಕೆ ಏಡಿ ಆದಿ ಆಂಧ್ರ ಸಮಸ್ಯೆ ಪರಿಹಾರ ಮಾಡದೆ ಗೊಂದಲ ಇದ್ದಾಗ ನಾಗಮೋಹನ್ ದಾಸ್ ಅವರು ಹಿಂದುಳಿಕೆ ಆಧಾರದ ಮೇಲೆ ಮಾದಿಗ ಸಮುದಾಯಕ್ಕೆ ಭಾಗಶಃ ಪೂರ್ಣವಾಗಿ ಹಿಂದುಳಿಕೆಯನ್ನು ಮಾದಿಗರನ್ನು ಒಪ್ಕೊಂಡಿದ್ದರೆ ನಾಗಮೋಹನ್ ದಾಸ್ ಅವರು 8%ನ ಕೊಡಬೇಕಾಗಿತ್ತು. ಭಾಗಶಃ ಒಪ್ಕೊಂಡಂಥ ನಾಗಮೋಹನ್ ದಾಸ್ ಅವರು ಮಾದಿಗ ಸಮುದಾಯಕ್ಕೂ 8%, 6%, ಬಲಗೈ ಸಮುದಾಯಕ್ಕೂ 5%, ಅಲೆಮಾರಿ ಸಮುದಾಯಕ್ಕೂ 1%, ಮತ್ತು ಸ್ಪೃಶ್ಯ ಸಮಾಜಕ್ಕೆ 4%. AKAD ಸಮಸ್ಯೆ ಪರಿಹಾರ ಮಾಡೋಕ್ಕಾಗದೇ ಇರೋದ್ರಿಂದ 1%ನ್ನು ನಿಗದಿ ಮಾಡಿ ಅವರ ಅನುಭವ, ರಾಜ್ಯ ಸರ್ಕಾರದ ಅಪೇಕ್ಷೆಗೆ ತಕ್ಕಂಥ ವರದಿಯನ್ನು ನೀಡಿದ್ದರು. ಕಾಂಗ್ರೆಸ್ ಸರ್ಕಾರ ವರದಿಯನ್ನು ಕ್ಯಾಬಿನೆಟ್ಗೆ ತಂದಾಗ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟನ್ನು ಪರಿಗಣಿಸಿಲ್ಲ, ನಾಗಮೋಹನ್ ದಾಸ್ ಅವರಿಗೆ ತಾವೇ ಕೊಟ್ಟಂಥ ಆದೇಶವನ್ನು ಪರಿಗಣಿಸಿಲ್ಲ, AKAD Andhra ಆದಿ ಆಂಧ್ರ ಸಮಸ್ಯೆಗೂ ಪರಿಹಾರವನ್ನು ಹುಡುಕಲಿಲ್ಲ. 6% ಮಾದಿಗ ಸಮುದಾಯಕ್ಕೆ, ಛಲವಾದಿ ಸಮುದಾಯಕ್ಕೆ 6% ನೀಡಿ, ಅಲೆಮಾರಿಗಳಿಗೆ ಅನೇಕ ಆಯೋಗಗಳು ಕೊಟ್ಟಂಥ 1%ನ್ನು ತಿರಸ್ಕಾರ ಮಾಡಿ ಸ್ಪೃಶ್ಯ ಜನಾಂಗಕ್ಕೆ ಆ 1%ನ್ನು ಸೇರಿಸಿ 5% ನೀಡಿ AKAD ಸಮಸ್ಯೆಯನ್ನು ಮತ್ತೆ ಆ ಸಮಸ್ಯೆಯನ್ನು ಸಮಸ್ಯೆಯಾಗೇ ಉಳಿಸಿ AKAD Andhra ಸಮಸ್ಯೆಯಾಗೇ ಈ ರಾಜ್ಯದಲ್ಲಿ ಉಳಿಬೇಕು, ಆ ಗೊಂದಲ ಇರಬೇಕಂತ ತೀರ್ಮಾನ ಮಾಡಿದಂಥ ಈ ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ಇಡೀ ರಾಜ್ಯದ ಮಾದಿಗರ ಒಳ ಮೀಸಲಾತಿ ಹೋರಾಟ ಎಲ್ಲ ಸಂಘಟನೆಗಳು ವಿರೋಧ ಮಾಡಿದಾಗಲೂ ಸಹ ಈ ರಾಜ್ಯದ ಮುಖ್ಯಮಂತ್ರಿ ಸರ್ಕಾರ ಪರಿಷ್ಕರಣೆ ಪರಿಹಾರವನ್ನು ಮಾಡದೆ ಯಾವ ಅಲೆಮಾರಿ ಸಮಾಜ ನಮಗೆ ಸ್ಪೃಶ್ಯರ ಜೊತೆಯಲ್ಲಿ ಕಾಂಪೀಟ್ ಮಾಡೋಕ್ಕಾಗೋದಿಲ್ಲ, ಅನೇಕ ಆಯೋಗಗಳಲ್ಲಿ 1% ನೀವು ನೀಡಿ ಅಂತ ಹೋದಾಗ ಅನಾಗರಿಕ ಮುಖ್ಯಮಂತ್ರಿ ಅಂತ ವರ್ತನೆಯನ್ನು ಮಾಡಿ, ಅನಾಗರಿಕ ಮುಖ್ಯಮಂತ್ರಿ, ನೀವು ಕೋರ್ಟ್ಗೆ ಹೋಗ್ಬೋದು. ಸಾಮಾಜಿಕ ನ್ಯಾಯ ಬದ್ಧತೆ ಇಲ್ಲದಂಥ ಈ ರಾಜ್ಯದ ಮುಖ್ಯಮಂತ್ರಿ ನೀವು ಕೋರ್ಟ್ಗೆ ಹೋಗಿ. ಇಷ್ಟೆಲ್ಲ ಗೊಂದಲಗಳ ಮಧ್ಯೆ ಈ ರಾಜ್ಯದ ಮಾದಿಗರು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ರೀತಿಯಲ್ಲಿ ಮೀಸಲಾತಿಯನ್ನು ಕೊಡದೇ ಇದ್ದಾಗ, ಜನಸಂಖ್ಯೆ ಆಧಾರದ ಮೇಲೂ ಮೀಸಲಾತಿಯನ್ನು ಕೊಡದೇ ಇದ್ದಾಗ, ದಶಕಗಳ ಅನ್ಯಾಯಕ್ಕೆ ಒಳಗಾದಂಥವರು ವಿರೋಧದ ಮಧ್ಯೆ ಒಪ್ಪಿ ಭವಿಷ್ಯದಲ್ಲಿ.